ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಐಶ್ವರ್ಯ. ಸೊ ಈ ವ್ಲಾಗ್ ಬಂದು ತುಂಬಾ ಎಮೋಷ್ನಲ್ ವ್ಲಾಗ್ ಅಂತಲೇ ಹೇಳಬಹುದು. ಯಾಕೆ ಅಂತಂದರೆ ಇದು ನನ್ನ ಈ ಸ್ಕೂಲ್ನ ಲಾಸ್ಟ್ ವರ್ಕಿಂಗ್ ಡೇ ಆ್ಯಂಡ್ ಇದು ಆಲ್ರೆಡಿ ನನ್ನ ಕ್ಲಾಸ್ ಮಕ್ಕಳಿಗೆ ವಿಷಯ ಗೊತ್ತಿತ್ತು. ಹಾಗಾಗಿ ನಾನು ಹೋಗೋಕ್ಕಿಂತ ಮುಂಚೆನೇ ತುಂಬಾ ಬ್ಯೂಟಿಫುಲ್ಲಾಗಿ ಬೋರ್ಡನ್ನು ಕೂಡ ಡೆಕೋರೇಟ್ ಮಾಡಿದ್ರು. ಆ್ಯಂಡ್ ನಾನು ಹೋಗ್ತಿದ್ದ ಹಾಗೆ ಈ ಒಂದು ಮುದ್ದಾಗಿರುವಂಥ ರೋಸನ್ನು ತೊಗೊಂಡು ಬಂದು ಕೊಟ್ಟರು. ಜೊತೆಗೆ ನನ್ನ ಕಲೀಗ್ಗೆ ಗೊತ್ತಿತ್ತು ನನಗೆ ಮಲ್ಲಿಗೆ ಹೂವು ತುಂಬ ಇಷ್ಟ ಅಂತ. ಸೊ ಹಾಗಾಗಿ ಅವರು ಕೂಡ ಮಲ್ಲಿಗೆ ಹೂವನ್ನು ತಂದು ಕೊಟ್ಟಿದ್ದರು. ಆ್ಯಂಡ್ ಇದು ನನ್ನ ಕ್ಲಾಸನ್ನು ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ನಾನು ಕೊನೆಯದಾಗಿ ಹಾಕ್ತಾ ಇರುವಂತಹ ಅಟೆಂಡೆನ್ಸ್. ಸೊ ಪ್ರತಿಯೊಂದು ಮಗುವಿನ ಹೆಸರು ಕರೆಯುವಾಗಲೂ ಏನೋ ಒಂಥರ ಬೇಜಾರು, ಏನೋ ಒಂಥರ ಹಿಂಸೆ ಆಗ್ತಾಯಿತ್ತು. Because ನಾಳೆಯಿಂದ ಈ ಒಂದು ಅಟೆಂಡೆನ್ಸ್ ನಾನು ಹಾಕೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು. ಆ್ಯಂಡ್ ಯಾಕೆ ಈ ರೀತಿಯಾದಂಥ ಬಾಂಡಿಂಗ್ ಅಂತ ಅಂದರೆ, ಲಾಸ್ಟ್ ಇಯರ್ ಆ ಮಕ್ಕಳು ಲಾಸ್ಟ್ ಇಯರ್ ಏನು ಓದಿದ್ರಲ್ಲ ಆ ಕ್ಲಾಸ್ ಟೀಚರು ನಾನೇ ಆಗಿದ್ದೆ. ಆ್ಯಂಡ್ ಈ ವರ್ಷವೂ ಆ ಕ್ಲಾಸ್ ಟೀಚರ್ ನಾನೇ ಆಗಿದ್ದೆ. ಸೊ ಹಾಗಾಗಿ ಎರಡು ವರ್ಷದ ಬಾಂಡಿಂಗ್ ಇದು ಆ ಮಕ್ಕಳ ಜೊತೆ. ಜೊತೆಗೆ ಮಕ್ಕಳು ಅಂದ್ರೆ ಹಾಗಲ್ವಾ, ನಾವು ಏನೇ ಬೈದರೂ ಏನೇ ಒಂದು ಕೋಪ ಮಾಡ್ಕೊಂಡಿದ್ರು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋದೇ ಇಲ್ಲ ಮಕ್ಕಳು, ಅಷ್ಟು ತುಂಬಾ ಅಟ್ಯಾಚ್ ಆಗಿಬಿಟ್ಟಿರ್ತಾರೆ. ಆ್ಯಂಡ್ ಅವತ್ತಿನ ದಿನ ಏನೂ ಪಾಠ ಮಾಡೋದು ಬೇಡ ಮ್ಯಾಮ್, ಪ್ಲೀಸ್ ನಮ್ಮ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಕೇಳ್ತಾಯಿದ್ರು, ರಿಕ್ವೆಸ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾರ್ಮಲ್ ಕ್ಲಾಸಸನ್ನು ತೊಗೊಂಡ್ಬಿಟ್ಟು ಇನ್ನೇನು ಸ್ಕೂಲ್ ಬಿಡುತ್ತೆ ಅನ್ನೋ ಒಂದು ಹಾಫ್ ಆನ್ ಅವರ್ ಮುಂಚೆ ಅವ್ರಿಗೆಲ್ಲ ಒಂದು ಗೇಮ್ ಆಡಿಸ್ತಾ ಇದ್ದೆ. ಸೊ ಪಾಸಿಂಗ್ the ball ಆಡ್ತಾರಲ್ಲ ಆ ಥರ, ಹಾಗೆ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ಆ ಮಕ್ಕಳಲ್ಲಿರುವಂಥ ಒಂದು ಖುಷಿಯನ್ನು ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಒಂದಷ್ಟು ಗೇಮ್ಸ್ ಆಡಿದ್ವಿ, ಒಂದಷ್ಟು ಹರಟೆ ಹೊಡೆದ್ವಿ, ತುಂಬ ಚೆನ್ನಾಗಿತ್ತು ಒಂದು ಕೊನೆಯ ದಿನ. ಹಾಗೆ ತುಂಬಾ ಮೆಮೊರೀಸನ್ನು ಕಲೆಕ್ಟ್ ಮಾಡಿಕೊಂಡು ನಾನು ಈ ಸ್ಕೂಲಿಂದ ಹೊರಗೆ ಬರ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಆ್ಯಂಡ್ ಆ ಮಕ್ಕಳು ಕೇಳ್ತಾ ಇರೋವಂಥ ಕ್ವೆಶನ್ಸ್ಗೆ ನನ್ನ ಹತ್ರ ಜಾಸ್ತಿ ಉತ್ತರ ಇರಲಿಲ್ಲ. ಮ್ಯಾಮ್ ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ ಅಂತ ಕೇಳ್ತಾನೇ ಇದ್ದರು. ನೋಡೋಣ, ಆದಷ್ಟು ಬೇಗ ಹೋಗ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಬಟ್ ಅನಿವಾರ್ಯ ಕಾರಣದಿಂದ ನಾನಿವಾಗ ಈ ಸ್ಕೂಲನ್ನು ಬಿಡಲೇಬೇಕಿತ್ತು. ಆ್ಯಂಡ್ ನಾನು ಹೋಗೋದಕ್ಕೂ ಮುಂಚೆ ಈ ಒಂದು ಕ್ಲಿಪ್ಪನ್ನು ನನ್ನ ಕಲೀಗ್ ತೊಗೊಂಡಿದ್ರು. ಆ ಮಕ್ಕಳೆಲ್ಲರೂ ತುಂಬಾ ಮುದ್ದಾಗಿ ಸರ್ಪ್ರೈಸ್ ಗಿಫ್ಟ್ಸನ್ನು ತೊಗೊಂಡು ಬಂದಿದ್ದರು. ಆ್ಯಂಡ್ ಆ ಒಂದು ಗಿಫ್ಟ್ಸನ್ನು ನನಗೆ ಕೊಡುವಾಗ ಪ್ರತಿಯೊಂದು ಮಗುನೂ ma'am miss you, miss you, ಬೇಗ ಬನ್ನಿ, will come back soon ಅಂತ ಹೇಳ್ತಾನೆ ಇದ್ದರು. ನನಗೆ ಆ ಮಕ್ಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮನಸ್ಸಲ್ಲೂ ಅದೇ ಓಡ್ತಾ ಇತ್ತು, ಬೇಗ ಹೋಗಬೇಕು ವಾಪಸ್ ಅಂತ ಅಂದ್ಬಿಟ್ಟು. ಯಾ ಸೊ ಒಂದೊಂದು ಮಗುನೂ ಬರೆದಿರುವಂತಹ ಒಂದು ಲೆಟರ್ಸ್ ಆಗಲಿ, ಗಿಫ್ಟ್ಸ್ ಆಗಲಿ ತುಂಬಾ ಪ್ರೀತಿಯಿಂದ ತಂದಿದ್ವು. ಹಾಗೆ ತುಂಬಾ ಥಾಟ್ಫುಲ್ ಗಿಫ್ಟ್ಸ್ ಅವೆಲ್ಲ. ಆ್ಯಕ್ಚುಲಿ ಅವರು ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಆ ಒಂದು ಗಿಫ್ಟ್ಸ್ ಮೂಲಕನೇ ಅರ್ಥ ಆಗ್ತಾ ಇತ್ತು. ಈ ಒಂದು ದುಬಾರಿ ಗಿಫ್ಟ್ಸ್ಗಳಿಗಿಂತ ಮಕ್ಕಳು ಬರೆದಿರುವಂತಹ ಲೆಟರ್ಸ್ ಏನಿದೆಯಲ್ಲ, ಅದು ತುಂಬಾ ಖುಷಿ ಕೊಡ್ತು. ಹಾಗೆ ಈ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋವಾಗಲೂ ಅಷ್ಟೇ ಮಿಸ್ you ma'am ಅಂತ ಹೇಳ್ತಾ ಇದ್ರು. ಸೊ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆ್ಯಂಡ್ ಬೆಲ್ ರಿಂಗ್ ಆದ ತಕ್ಷಣ ಎಲ್ಲ ಮಕ್ಕಳು ಅಳೋದಕ್ಕೆ ಶುರು ಮಾಡಿಬಿಟ್ರು. ನಾನು ತುಂಬಾ ಸ್ಟ್ರಾಂಗ್ ಆಗಿರಬೇಕು, ಅಳ್ಳೇಬಾರ್ದು, ನಾನು ಬ್ರೇಕ್ ಡೌನ್ ಆಗಬಾರ್ದು ಅಂತಂದ್ಬಿಟ್ಟು ನಾನು ಡಿಸೈಡ್ ಮಾಡಿ ಹೋಗ್ಬಿಟ್ಟಿದ್ದೆ ಸ್ಕೂಲಿಗೆ. Because ಆ ಮಕ್ಕಳು ಅಳೋದು ನೋಡಿ ನನಗೆ ಕಂಟ್ರೋಲಿಗೆ ಸಿಗಲಿಲ್ಲ. ಬಟ್ ಇನ್ ಕೇಸ್ ನಾನು ಹತ್ಬಿಟ್ಟಿದ್ರೆ ಆ ಮಕ್ಕಳಿಗೆ ತುಂಬಾ ಬೇಜಾರಾಗ್ತಿತ್ತು ಅಂತ ಗೊತ್ತಾಗಿತ್ತು. ಸೊ ತುಂಬ ಅಳ್ತಾಯಿದ್ರು, ಛೆ ಪಾಪ ಅನ್ನಿಸ್ತಾ ಇತ್ತು ನನಗೆ. ಮಾತೇ ಬರ್ತಾ ಇರಲಿಲ್ಲ. ಆ ಮಕ್ಕಳನ್ನ ಸಮಾಧಾನ ಮಾಡಿ ಹಾಗೂ ಹೀಗೂ ಏನೇನೋ ಜೋಕ್ಸ್ನ ಕ್ರ್ಯಾಕ್ ಮಾಡ್ತಾ ಇದ್ದೆ. ಬಟ್ ಯಾರೂ ನಗುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಬೇರೆ ಯಾವ ಒಂದು ಜಾಬ್ ಆದ್ರೂ ಕ್ವಿಟ್ ಮಾಡೋದು ತುಂಬ ಈಸಿ ಅನಿಸುತ್ತೆ. ಬಟ್ ಈ ಒಂದು ಟೀಚರ್ ಜಾಬ್ ಇದೆಯಲ್ಲ, ಅದನ್ನು ಕ್ವಿಟ್ ಮಾಡೋದು ತುಂಬಾ ಕಷ್ಟ. Because ಎಲ್ಲ ಎಳೆ ಮನಸ್ಸುಗಳು ತುಂಬಾ ಅಟ್ಯಾಚ್ ಆಗಿಬಿಟ್ಟಿರ್ತವೆ, ತುಂಬಾ ಹತ್ತಿರ ಆಗಿಬಿಟ್ಟಿರುತ್ತವೆ ಮನಸ್ಸಿಗೆ. ಆ್ಯಂಡ್ ಆ ಮಕ್ಕಳನ್ನು ಬಿಟ್ಟು ಬರೋದಿದೆಯಲ್ಲ, ಅದು ತುಂಬಾ ಕಷ್ಟ. Because ಒಂದು ವರ್ಷ ಒಂದೂವರೆ ವರ್ಷದಿಂದ ನಾವು ಒಂದು ಫ್ಯಾಮಿಲಿ ಥರನೇ ಆಗಿಬಿಟ್ಟಿರ್ತೀವಿ. ಯಾರೋ ಒಬ್ಬರು ಆ್ಯಬ್ಸೆಂಟ್ ಇದ್ದಾರೆ ಅಂತ ಅಂದರೆ ಒಂದೆರಡು ದಿನ ಆ್ಯಬ್ಸೆಂಟ್ ಆದರೆ ಸಾಕು, ಯಾಕೆ ಎರಡು ದಿನ ಆ್ಯಬ್ಸೆಂಟ್ ಆದರು, ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಕೇಳ್ಕೊಳ್ಳೋಷ್ಟು ನಾವು ತುಂಬ ಹತ್ತಿರ ಆಗಿಬಿಟ್ಟಿರ್ತೀವಿ. ಆ್ಯಸ್ ಅ ಫ್ಯಾಮಿಲಿ ಅಂತಲೇ ಹೇಳಬಹುದು. ಸೊ ನಾನು ಹಾಗೂ ಹೀಗೂ ಸಮಾಧಾನ ಮಾಡ್ತಾನೇ ಇದ್ದೆ, ನನಗಿನ್ನ ಒಳ್ಳೆ ಟೀಚರ್ ಬರ್ತಾರೆ, ಸಮಾಧಾನವಾಗಿರಿ ಅಂತಂದ್ಬಿಟ್ಟು. ಬಟ್ ಯಾರೂ ಕನ್ಸೋಲ್ ಆಗುವಂಥ ರೀತಿಯಲ್ಲಿ ಇರಲಿಲ್ಲ. ಆ್ಯಂಡ್ ಇದು ನಮ್ಮ ಫೈನಲ್ ಫೋಟೋ. ಸೊ ಇಲ್ಲಿ ಬಂದಿರುವಂಥದ್ದೇ ತುಂಬಾ ಮುದ್ದಾಗಿ ಪ್ರೀತಿಯಿಂದ ಬರೆದಿರುವಂಥ ಕಾರ್ಡ್ಸ್ ಇವೆಲ್ಲ. ಸೊ ಹಾಗೆ ಅವರ ಕ್ರಿಯೇಟಿವಿಟಿಯನ್ನು ಇಲ್ಲಿ ನೋಡ್ಬೋದು ನೀವು. ಆ್ಯಂಡ್ ಇವೆಲ್ಲ ತುಂಬಾ ಪ್ರೀತಿಯಿಂದ ಕೊಟ್ಟಿರುವಂತಹ gifts. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಏನೇನು gifts ಕೊಟ್ಟಿದ್ರು, ಹಾಗೆ ಆ ಒಂದು ಲೆಟರ್ಸಲ್ಲಿ ಬ್ಯೂಟಿಫುಲ್ಲಾಗಿ ಏನೇನು ಬರೆದಿದ್ರು ಅಂತ ಓದಲಿಕ್ಕೆ ತುಂಬಾ ಖುಷಿ ಇತ್ತು. ಸೊ ಈ ಲಿಫ್ಟ್ ಈ ಒಂದು ಲೆಟರ್ಸ್ನೆಲ್ಲ ಏನಿದೆಯಲ್ಲ, ಇದನ್ನು ನಾನು ಯಾವಾಗಲೂ ಸೆಕ್ಯೂರ್ ಮಾಡಿ ಇಡ್ತೀನಿ. ಎಲ್ಲ ಒಂದು ಲೆಟರ್ಸಲ್ಲೂ ಒಂದು ಕಾಮನ್ ಡೈಲಾಗು ಅಂತಂದರೆ please come back soon, please come back soon ಅಂತ. ಸೊ ನಾವು ದೂರ ಆದಾಗಲೇ ಗೊತ್ತಾಗೋದು ನಮ್ಗೆ ಇಷ್ಟು ಹತ್ತಿರ ಆಗಿದ್ವ ಮಕ್ಕಳು ಅಂತ ಅಂದ್ಬಿಟ್ಟು. ಆ ಲೆಟರ್ಸ್ನ ಓದೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಅಷ್ಟು ಟೈಮನ್ನು ತಗೊಂಡು ಅವರು ಈ ಒಂದು ಗ್ರೀಟಿಂಗ್ಸ್ನೆಲ್ಲ ಮಾಡಿರೋದೇ ಒಂದು ಹೆಚ್ಚು ಖುಷಿ.
ಆ್ಯಂಡ್ ಆ ಮಕ್ಕಳು ನನ್ನ ಯೂಟ್ಯೂಬ್ ವೀಡಿಯೋಸನ್ನು ನೋಡಿನೇ ನನಗೆ ಯಾವ ದೇವ್ರಿಷ್ಟ, ನನ್ನ ಬರ್ಡೇ ಯಾವಾಗ ಎಲ್ಲನೂ ಒಂಥರ ನೆನ್ಪಿಟ್ಕೊಂಡಿದ್ವು ಆ ಮಕ್ಕಳು. ಆ್ಯಂಡ್ ಈ ಒಂದು ಗಿಫ್ಟ್ ರ್ಯಾಪ್ಸ್ ಏನಿದೆಯಲ್ಲ ಅದನ್ನು ನನಗೆ ಜೋರಾಗಿ ಟೇರ್ ಮಾಡಲಿಕ್ಕೂ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ತುಂಬಾ ಸೇಫಾಗಿ ಸೆಕ್ಯೂರಾಗಿ ಟೇ ಟೇರ್ ಮಾಡ್ತಾಯಿದ್ದೆ. ಯಾಕಂದರೆ ನನಗೆ ಆ ಒಂದು ಗಿಫ್ಟ್ ರ್ಯಾಪರ್ಸ್ನ ಕೂಡ ಎಸೆಯೋದಕ್ಕೆ <laughs> ಮನಸ್ಸಿಲ್ಲ. ಅಷ್ಟು ಒಳ್ಳೆಯ ಮೆಮರೀಸ್ ಕೊಟ್ಟಿದೆ ನನಗೆ ಈ ಒಂದು ಕ್ಲಾಸ್. ನೋಡಿ, ಇಲ್ಲಿ ನನಗೆ ಸಾಯಿಬಾಬಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಭಕ್ತಿ, ಹಾಗಂತ ಗೊತ್ತಿತ್ತು ಮಕ್ಕಳಿಗೆ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟ್ ಓಪನ್ ಮಾಡಿದ ಗಿಫ್ಟಲ್ಲೇ ಒಂದು ಮುದ್ದಾಗಿರುವಂಥ ಸಾಯಿಬಾಬಾನ ಮೂರ್ತಿ ಕೊಟ್ಟಿದ್ದರು. ಆ್ಯಂಡ್ ಇದು ಒಂದು ರೇಡಿಯಂ ಲೈಟ್ ಬರುವಂತಹ ಒಂದು ಕೃಷ್ಣನ ಮೂರ್ತಿ, ತುಂಬಾ ಚೆನ್ನಾಗಿದೆ ಬೆಣ್ಣೆ ಕೃಷ್ಣ. ತುಂಬ ಜನ ಕೃಷ್ಣನ ಮೂರ್ತಿಗಳನ್ನೇ ಕೊಟ್ಟಿದ್ದರು, ರಾಧೆ ಕೃಷ್ಣನ ಮೂರ್ತಿಗಳು. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ, ಎಷ್ಟು ಥಾಟ್ಫುಲ್ ಗಿಫ್ಟ್ಸನ್ನು ಕೊಡ್ತಾರೆ ಅಂತ. ಅದು ಅವ್ರ ಐಡಿಯಾ ಆಗಿರ್ಬೋದು ಅಥವಾ ಅವ್ರ ಪೇರೆಂಟ್ಸ್ನ ಐಡಿಯಾ ಆಗಿರ್ಬೋದು, ಬಟ್ ಅಷ್ಟೊಂದ ಅಷ್ಟೊಂದೆಲ್ಲ ಅವರು ಸ್ಪೆಂಡ್ ಮಾಡಿ ಕೊಡುವಂತಹ ಅಗತ್ಯ ಇರಲಿಲ್ಲ ಅಂತ ನನಗನ್ಸುತ್ತೆ. ಕಾರಣ ಯಾಕಂದರೆ ಅವರು ಬರೆದಿರುವಂಥ ಲೆಟರ್ಸೇ ತುಂಬಾ ಹತ್ತಿರವಾಗಿದೆ ಈ ಗಿಫ್ಟ್ಸ್ಗಳಿಗಿಂತ. ಈ ಒಂದು ಗಣಪತಿಯನ್ನು ನೋಡಿ ಎಷ್ಟು ಮುದ್ದಾಗಿದೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ನಿನ್ನ ಮಕ್ಕಳು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಿನ್ನನ್ನು ಅಂತ. ಅವ್ರನ್ನ ಯಾವತ್ತೂ ನಾನು ನನ್ನ ಮಕ್ಕಳು ಅಂತ ಹೇಳಿ ಹೇಳಿನೇ ಅಭ್ಯಾಸ ಆಗಿಬಿಟ್ಟಿದೆ. ಯಾವತ್ತೂ ನನ್ನ ಕ್ಲಾಸ್ ಮಕ್ಕಳು ಅಥವಾ ಈ ಸ್ಟ್ಯಾಂಡರ್ಡ್ ಮಕ್ಕಳು ಅಂತ ಹೇಳೋದಕ್ಕೆ ನನಗಿಷ್ಟ ಆಗಲ್ಲ. ಅವರನ್ನು ಯಾವತ್ತಿದ್ರೂ ನನ್ನ ಮಕ್ಕಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಒಂದು ಕ್ಲಿಪ್ ಬಂದು ನೆಕ್ಸ್ಟ್ ಡೇ ಕ್ಯಾಪ್ಚರ್ ಮಾಡಿರೋದು. ಇದು ನನಗೆ ತುಂಬಾ ನನಗೆ ಹತ್ತಿರವಾಗಿರುವಂತಹ ಸ್ಟೂಡೆಂಟ್ಸ್ ಕೊಟ್ಟಿರೋದು. ಎಷ್ಟು ಮುದ್ದಾಗಿ ಈ ಒಂದು ಪೇಂಟಿಂಗನ್ನು ಮಾಡಿದ್ರು, ಹಾಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ರೈಟಿಂಗ್ಸ್ ಇದೆ ಇಲ್ಲಿ. ಎಷ್ಟು ಪೇಷನ್ಸಿಂದ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ತುಂಬಾ ಕ್ಯೂಟಾಗಿತ್ತು. ಆ್ಯಂಡ್ ಈ ಒಂದು ಗಿಫ್ಟ್ ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. Because ಯಾಕಂದರೆ ಇಷ್ಟೊಂದೆಲ್ಲ ಯೋಚನೆ ಮಾಡಿ ಮಕ್ಕಳು ಗಿಫ್ಟ್ ಕೊಡ್ತಾರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ತುಂಬಾ ಥಾಟ್ಫುಲ್ ಗಿಫ್ಟ್, ತುಂಬ ಚೆನ್ನಾಗಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸೊ ಈ ಒಂದು ವಿಡಿಯೋ ಏನಿದೆಯಲ್ಲ, ಇದು ಶೂಟ್ ಮಾಡಿರೋದನ್ನ ಮಕ್ಕಳಿಗೆ ಲಾಸ್ಟ್ ಡೇ, because ಮಾರನೇ ದಿನದಿಂದ ಮಕ್ಕಳಿಗೆ ದಸರಾ ವೆಕೇಶನ್ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಟೀಚರ್ಸ್ಗೆ ಇನ್ನು ಒಂದು ದಿನ ವರ್ಕಿಂಗ್ ಇತ್ತು. ಅವತ್ತಿನ ದಿನ ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಅದು. ನನ್ನ ಕಲೀಗ್ಸ್ ಎಲ್ಲ ಸೇರಿಕೊಂಡು ತುಂಬಾ ಕ್ಯೂಟಾಗಿ ಮುದ್ದಾಗಿರುವಂಥ ಒಂದು ಸರ್ಪ್ರೈಸನ್ನು ಕೊಟ್ಟಿದ್ದಾರೆ. ಇದೇ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ಬೋದಿತ್ತು, ಬಟ್ ತುಂಬ ಲೆಂತಿ ಆಗುತ್ತೆ ಅಂತ ಅದನ್ನು ಪಾರ್ಟ್ ಟೂಗಾಗಿ ಕಾದಿರ್ಸಿದ್ದೀನಿ. ಪಾರ್ಟ್ ಟೂ ಬೇಗನೆ ಬರ್ತಾ ಇದೆ, ಸೊ ಕೀಪ್ ವೆಯ್ಟಿಂಗ್. ಮತ್ತೆ ಸಿಗುವ.